ಸರ್, ಇನ್ನೊಂದು Jaggesh ಅವರು ಹೇಳಿದ್ದಾರೆ ಅಂದ್ರೆ ಕಲಾವಿದರ ಸಂಘ ನಿಷ್ಕ್ರಿಯಗೊಂಡಿದೆ, ಒಬ್ಬ ನಾಯಕ ಬೇಕು, ಅದನ್ನ ಮಾಡಿ ಫಸ್ಟ್ ಎಲೆಕ್ಷನ್ ಮಾಡಿಸಿ ಅಂತ DkShivakumar ಅವ್ರಿಗೆ ಟ್ಯಾಗ್ ಮಾಡಿರುವಂತದ್ದು, ಅದನ್ನ ಹೇಳಿ.
ಈ ವಿಷಯನ Jaggesh ಸರ್ಗೆ ನಾನು ನಿಜವಾಗ್ಲೂ ಒಂದು ವಂದನೆಗಳನ್ನ ಹೇಳ್ತೀನಿ. ಇದನ್ನ ಹಾಕಿ ಹಾಕಿ ನೀವು Jaggesh ಅವ್ರಿಗೆ, Jaggesh ಸರ್ಗೆ ನಾನು ನಿಜವಾಗ್ಲೂ ಒಂದು ವಂದನೆ ಹೇಳ್ತೀನಿ. ನಮ್ಮಲ್ಲಿ ಈಗ ನಮ್ಮ ಕಲಾವಿದರಿಗಾಗ್ಲಿ ನಮ್ಮ ಚಿತ್ರರಂಗಕ್ಕಾಗ್ಲಿ ಲೀಡರ್ಸ್ ಇಲ್ಲ, ನಾಯಕರು ಇಲ್ವೇ ಇಲ್ಲ. ಯಾರ ಹತ್ರ ಮಾತಾಡೋಣ? ಒಬ್ಬ ನಾಯಕ ಯಾರನ್ನಾರು ಮಾತಾಡ್ಸೋಕ್ಕೆ ಅವ್ರನ್ನ ಸಿಗ್ಬೇಕು ಅಂದ್ರೆ ಒಂದು ವಾರ ಆಗತ್ತೆ. ಅವ್ರು ಎಲ್ಲಿದ್ದಾರೆ, ಏನ್ ಮಾಡ್ತಾರೆ ಹುಡ್ಕೋಕೆ ಒಂದು ವಾರ ಆಗುತ್ತೆ. ಹೆಂಗೋಗಿ ಅವ್ರನ್ನ ರೀಚ್ ಆಗೋದು? ಯಾರನ್ನ ಕೇಳೋಣ? ನಮ್ಮ ನಾಯಕರು ಯಾರು? ಇಂದಿನ ಇದರಲ್ಲಿ ಯಾವುದೇ ಸರ್ಕಾರ ಇರಲಿ, ಒಂದೇ ಒಂದು ಮಾತು, ಡಾಕ್ಟರ್ ರಾಜ್ಕುಮಾರ್ ಸರ್ ಮನೆಗೋ ಅಥವಾ ವಾಣಿಜ್ಯ ಮಂಡಳಿಗೋ ಹೇಳ್ಬಿಟ್ರೆ ಸಾಕು, ಲಕ್ಷಾಂತರ ಜನ ಸೇರ್ತಾ ಇದ್ವಿ. ರಾಜ್ಕುಮಾರ್ ಸರ್ ಹೊರಗಡೆ ಬರ್ತಾರೆ, ಇವತ್ತಿನ ದಿನ ನಮ್ಗೆ ಸ್ಟ್ರೈಕ್ ಇದೆ ಅಥವಾ ಹೋರಾಟ ಇದೆ ನಮ್ಮ ನೆಲದ ಪಕ್ಕರ ಜಲಕ್ಕೆ, ನಮ್ಮ ಮಣ್ಣಿಗೆ ಅಂತ ಸೇರ್ತಾ ಇರ್ಲಿಲ್ವ ನಾವು? ಹೆಂಗ್ ಸೇರ್ಬಿಡ್ತಾ ಇದ್ವಿ? ಅಂಬರೀಷನ ಒಂದೊಂದು ಏಯ್ ಎಲ್ಲ ಬರ್ಬೇಕು ಅಂದ ತಕ್ಷಣ ನಾವು ಹೋಗ್ತಾ ಇದ್ವಿ. ಹೆಂಗ್ ಹೋಗ್ಬಿಟ್ವಿ? ನಾಯಕರು ಇದ್ರು, ಡಾಕ್ಟರ್ ವಿಷ್ಣುವರ್ಧನ್ ಸರ್ ಇದ್ರು, ರಾಜ್ಕುಮಾರ್ ಸರ್ ಒಂದ್ ಮಾತಿಗೆ ವಿಷ್ಣುವರ್ಧನ್ ಸರ್ ಬರೋರು, ಅದು ಒಗ್ಗಟ್ಟು. ಇವಾಗ ಎಲ್ಲಿ ಯಾರನ್ನ ಕೇಳೋಣ? ಅವ್ರು ಹೇಳ್ದಂಗೆ ಒಬ್ಬ ನಾಯಕರು ಬೇಕು, ಕೊರತೆ ಇದೆ. ಅದೆಲ್ಲ ಸೊರೋದ್ರೆ ಇವೆಲ್ಲವೂ ಸೊರೋಗುತ್ತೆ. ಬರೀ ಕಲಾವಿದರಿಗೆ ನಾಯಕರು ಹೇಳ್ತಾ ಇಲ್ಲ, ಎಲ್ಲಾ ಡಿಪಾರ್ಟ್ಮೆಂಟಲ್ಲೂ ನಾಯಕರು ಬೇಕು, ಯಂಗ್ಸ್ಟರ್ಸ್ ಬೇಕು, ನಮ್ಮನ್ನ ಮುಂದಕ್ಕೆ ತಗೊಂಡೋಗುವಂಥವ್ರು ಬೇಕು. ಮನೇಲಿ ಕೂತ್ಕೊಂಡು ಮುಗಿಸ್ಕೊಂಡಿರೋರು, ಇನ್ನೂ ಆಸೆ ಪಟ್ಕೊಂಡು ಕೂತ್ಕೊಂಡಿರೋರು ಬೇಕಾಗಿಲ್ಲ, ಮುಂದಕ್ಕೆ ಬಂದು ಕೆಲಸ ಮಾಡೋರು ಬೇಕು. ಅಂತ ಕೆಲಸ ಆಗ್ಲಿ ಅಂತ Jaggesh ಸರ್ಗೆ ನಾನೇ ಕೇಳ್ಕೊಂತೀನಿ.
ಸರ್, ಸಾಧು ಅವ್ರು ಕರೆದಿದ್ರೆ ಉಪೇಂದ್ರ ಅವರು ಒಂದೇ ಕರೆಗೆ ಬರ್ತಾ ಇರ್ಲಿಲ್ವಾ ಅಂತ. ಬೇರೆಯವ್ರು ಬಿಟ್ಟಾಕಿ, ಬೇರೆ ಸ್ಟಾರ್ ಹೀರೋಗಳು ಬಿಟ್ಟಾಕಿ, ಉಪೇಂದ್ರ ಸರ್ ನೀವು ಕರೆದಿದ್ರೆ ಒಂದ್ ಕಾಲ್ ಮಾಡಿದ್ರೆ ಬರ್ತಿರ್ಲಿಲ್ವಾ ಅಂತ.
ಎಲ್ರು ಬರ್ತಾರೆ, ಎಲ್ರು ಬರ್ತಾರೆ, ಎಲ್ರು ಬರ್ತಾರೆ, ಎಲ್ಲ ಬರ್ತಾರೆ. ಈಗ ಪ್ರೋಟೋಕಾಲ್ ಪ್ರಾಬ್ಲಮ್ ಆಗುತ್ತೆ. ಈಗ ಒಂದೇ ಸಲ ನಾನು ಉಪೇಂದ್ರ ಅವ್ರನ್ನ ಕರಿತೀನಿ, Jaggesh ಸರ್ನ ಕರಿತೀನಿ, ಯಾರನ್ನ ಸುದೀಪ್ ಅವ್ರನ್ನ ಕರಿತೀನಿ, ಯಶ್ ಅವ್ರನ್ನ ಕರಿತೀನಿ, ನಮ್ಮ ಯಾರು ಧ್ರುವ ಸರ್ಜನ್ ಕರಿತೀನಿ, ಶಿವಣ್ಣನ ಕರಿತೀನಿ ಅನ್ಕೊಳ್ಳಿ. ಹೆಂಗ್ ನಿಭಾಯಿಸೋದು? ಎಲ್ಲದಕ್ಕೂ ಟೈಮ್ ಬೇಕು, ಪ್ರೋಟೋಕಾಲ್ ಬೇಕು. ಅಲ್ಲಿ CM ಇರ್ತಾರೆ, DCM ಇರ್ತಾರೆ.
ಬಟ್ ಗೆಸ್ಟ್ ಆಗಿ ಯಾರನ್ನ ಕರಿಬೇಕು ಅನ್ಕೊಂಡಿದ್ರು ಸರ್ ನೀವು?
ನಾವು ಶಿವಣ್ಣನ ಕರಿಬೇಕು ಅಂತ ಶಿವಣ್ಣನ ಕರಿದ್ವಿ.
ಯಾಕೆ ಹೋದ್ ಸರಿನೂ ಶಿವಣ್ಣನೇ ಬಂದಿದ್ರು, ಹೋದ್ ಸರಿನೂ ಶಿವಣ್ಣ.
ಇಲ್ಲ, ಈ ಸರ್ತಿ ನಾವು ಬೇರೆ ಬೇರೆ ಪ್ಲಾನ್ ಮಾಡಿಕೊಂಡಾಗ ಅದಕ್ಕೆ ಸಮಯದ ಅಭಾವ ಇತ್ತು. ಆ ಥರ ದೊಡ್ಡ ದೊಡ್ಡ ಗೆಸ್ಟ್ಗಳು ಬರಬೇಕು ಅಂದಾಗ ನಾವು ಅವ್ರಿಗೊಂದು 3 ತಿಂಗಳು 4 ತಿಂಗಳು ಮುಂಚೆನೇ ತಿಳಿಸ್ಬೇಕು, ಎಲ್ಲ ಮಾಡಬೇಕು. ಆಮೇಲೆ ಖರ್ಚು ಕೂಡ ಬಹಳ ಜಾಸ್ತಿ ಅವೆಲ್ಲನೂ. ಸರ್ಕಾರದಲ್ಲಿ ಒಬ್ಬ ಗೆಸ್ಟನ್ನ ನಾವು ಕರೆಸ್ಬೇಕು ಅಂದರೆ ಲಕ್ಷಾಂತರ ರೂಪಾಯಿ ಅವ್ರಿಗೆ ಬರೀ ಫ್ಲಾಟ್ ಇದು ಚಾರ್ಟರ್ಡ್ ಪ್ಲೇನ್ ಬೇಕು. ಒಂದು ಗೆಸ್ಟ್ ಬರೋಕ್ಕೆ 40 ಲಕ್ಷ ಬೇಕು. ಸರ್ಕಾರಕ್ಕೆ ಪೋಲ್ ಮಾಡೋಕ್ಕೆ ನಾವು ರೆಡಿ ಇಲ್ಲ.